ವಿಜಯಪುರ ಜಿಲ್ಲಾ ತಾಳಿಕೋಟೆ ತಾಲೂಕಿನ ತಾಳಿಕೋಟೆ ಪಟ್ಟಣದಲ್ಲಿ ಫೆಬ್ರವರಿ ಇಪ್ಪತ್ತೊಂದರಿಂದ ಇಪ್ಪತ್ಮೂರರವರೆಗೆ ನಡೆಯಲಿರುವ ಕುರಾನ್ ಪ್ರವಚನ. ತಾಳಿಕೋಟೆ ಪಟ್ಟಣದಲ್ಲಿ ಫೆಬ್ರವರಿ ಇಪ್ಪತ್ತೊಂದರಿಂದ ಇಪ್ಪತ್ಮೂರರವರೆಗೆ ನಡೆಯಲಿರುವ ಸಾರ್ವಜನಿಕ ಕುರಾನ ಪ್ರವಚನ ಕಾರ್ಯಕ್ರಮದ ಯಶಸ್ವಿಗೆ ಸರ್ವ ಸಮಾಜದ ಬಾಂಧವರು ಸಹಕರಿಸಬೇಕೆಂದು ನಗರ ಅಧ್ಯಕ್ಷ ಮುಜಾಹಿದ್ ನಮಾಜ್ ಕಟ್ಟಿ ಹೇಳಿದರು. ಗುರುವಾರ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು,
ಉದ್ಘಾಟಕರಾಗಿ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಪಡೇಕಲ್ಲದ ಶ್ರೀ ದುರುದುಂಡೇಶ್ವರ ವಿರಕ್ತ ಮಠದ ಪೀಠಾಧಿಪತಿಗಳಾಗಿರುವಂತಹ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಕೂಡ ದಿವ್ಯ ಸಾನ್ನಿಧ್ಯರಾಗಿ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಆ, ನಗರದ ಶ್ರೀ ಖಾಸ್ಗತೇಶ್ವರ ಮಠದ ಪೀಠಾಧಿಪತಿಗಳಾಗಿರುವಂತಹ ಸಿದ್ಧಲಿಂಗ ಮಹಾಸ್ವಾಮಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯರಾಗಿ ಆಗಮಿಸ್ತಾ ಇದ್ದಾರೆ. ಆ, ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ, ಇನ್ನೋರ್ವ ಸಾನ್ನಿಧ್ಯರಾಗಿ ಫಾದರ್ ರಾಬರ್ಟ್ ಕ್ರಾಸ್ಟರ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಸೈಯದ್ ಶಕೀಲ್ ಅಹಮದ್ ಖಾಜಿರ್ ಅವರು ಕೂಡ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಲಿದ್ದಾರೆ. ಸೊ ಈ ಕಾರ್ಯಕ್ರಮದ ಉದ್ಘಾಟನೆ ಜನಾಬ್ ಮೆಹಬೂಬ್ ಆಲಂ ಬಡಗನ್, ವಲಯ ಸಂಚಾಲಕರು, ಜಮಾತೆ ಇಸ್ಲಾಮಿ ಹಿಂದ್ ಬೆಳಗಾವಿ ಇವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ನಾನು ಆ, ಎಲ್ಲರೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಇದೇ ಒಂದು ವಿನಂತಿ ಮಾಡಿಕೊಳ್ಳುವುದು ಏನೆಂದರೆ, ಸರ್ವ ಜನಾಂಗದ ಶಾಂತಿಯ ತೋಟ ನಮ್ಮ ತಾಳಿಕೋಟೆಯ ಶ್ರೀ ಶರಣಮುತ್ಯ ದೇವಸ್ಥಾನ ಮೈದಾನದಲ್ಲಿ ಒಂದು ಉದಾಹರಣೆ, ಈ ಕಾರ್ಯಕ್ರಮ ಉದಾಹ ಉದಾಹರಣೆಯ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಬಂದು ಇಲ್ಲಿ ನೆರವೇರುವಂತ ನೆರ- ಇಲ್ಲಿ ಆ, ನಾವು ಏನು ವಿಷಯಗಳನ್ನ ಸೆಲೆಕ್ಟ್ ಮಾಡಿದ್ದೇವೆ, ಅಮಲು ಮುಕ್ತ ಸಮಾಜ, ನಾಳೆಯ ಒಂದು ಉದ್ಘಾಟನಾ ಕಾರ್ಯಕ್ರಮದ ಸಬ್ಜೆಕ್ಟ್ ಅದು ಅಮಲು ಮುಕ್ತ ಸಮಾಜ ಎಂಬ ವಿಷಯದ ಮೇಲೆ. ಇದಕ್ಕೆ ಮುಖ್ಯ ಪ್ರವಚನಕಾರರಾಗಿ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಮೊಹಮ್ಮದ್ ಕುಯ್ಯವರು, ರಾಜ್ಯ ಜಮಾತೆ ಇಸ್ಲಾಮಿ ಹಿಂದ್ನ ಸಂಚಾಲಕರು ಆಗಿರುವಂತಹ, ರಾಜ್ಯ ಉಪಸಂಚಾಲಕರಾಗಿರುವಂತಹ ಹಾಗೂ ಶಾಂತಿ ಪ್ರಕಾಶನ ವ್ಯವಸ್ಥಾಪಕರಾಗಿರುವಂತಹ, ಅಲ್ಲಾಹನ ಅನುಗ್ರಹ, ಆ, ಅದೇ ರೀತಿಯಾಗಿ ಎಲ್ಲ ಜನರ ಒಂದು ಸಹಕಾರದೊಂದಿಗೂ ಕೂಡ ಅವರು ಮಾತನ್ನು ಒಪ್ಪಿಕೊಂಡಿದ್ದಾರೆ. ಬರ್- ಬರ್ತಾ ಇದ್ದೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಏಕೆಂದ್ರೆ ಬೆಂಗಳೂರಲ್ಲಿ ಬಹಳಷ್ಟು ಕಾರ್ಯಕ್ರಮಗಳಿದ್ದಾವೆ, ಆದರೂ ಕೂಡ ಅದನ್ನೆಲ್ಲ ತ್ಯಜಿಸಿ ನಾವು ಈ ಕಾರ್ಯಕ್ರಮದಲ್ಲಿ ಇರ್ತೇವೆ ಅಂತ ಹೇಳಿ ವಾಗ್ದಾನವನ್ನು ಮಾಡ್ತಾ ಮಾಡ್ತಾ ಇದ್ದಾರೆ ಎಲ್ಲ ಆ, ನಮ್ಮ ಅತಿಥಿಗಳು.
ಪವಿತ್ರ ಕುರಾನಿನ ಶಾಂತಿಯ ಸಂದೇಶವನ್ನ ಸರ್ವ ಸಮಾಜದ ಬಾಂಧವರಿಗೆ ತಲುಪಿಸುವ ಉದ್ದೇಶದಿಂದ ಹಮ್ಮಿಕೊಂಡಿರುವ ಈ ಪ್ರವಚನ ಕಾರ್ಯಕ್ರಮದ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದು, ಸುಮಾರು ಹತ್ತು ಸಾವಿರ ಜನ ಸೇರುವ ನಿರೀಕ್ಷೆ ಇದೆ. ಈ ಐತಿಹಾಸಿಕ ಪ್ರವಚನದ ಯಶಸ್ವಿಗೆ ಎಲ್ಲರೂ ಸಹಕರಿಸಿ ಎಂದು ಕೇಳಿಕೊಂಡರು. ಸುದ್ದಿಗೋಷ್ಠಿಯಲ್ಲಿ ವಲಯ ಸಂಚಾಲಕ ಎಂಐ ಬಡಗಣ, ಸೈಯದ್ ಶಕೀಲ್ ಅಹಮದ್ ಕಾಜಿ, ಹಿರಿಯ ಸದಸ್ಯ ಅಲ್ಲಾಬಕ್ಷ ಸಮಾಜ್ ಕಟ್ಟಿ, ಖಜಾಂಚಿ ಎಂಎ ಮೇತ್ರಿ, ಕಾಸಿಂ ಅಲಿ ಮನ್ಸೂರ್, ಪ್ರವಚನ ಸಂಚಾಲಕ ಸೈಯದ್ ಇರ್ಫಾನ್ ಖಾಜಿ, ಸಹ ಸಂಚಾಲಕ ಹುಸೇನ್ ಪಟೇಲ್ ಇದ್ದರು. ದೇವು ಕುಂಚ್ಬಾಳ್, C nine Kannada, Talikote.